ಹಂಬ ಬಂತು ಬಾಬಾ. ಹಂಬ ಕಡೆ ಹೊಕ್ಕಿ. ಹಂಬ ಅದ ನೋಡಲ್ಲಿ ಹಂಬ. ಹಂಬ ಅದಾವಲ್ಲ. ಹಂಬ ಎಲ್ಲವು? ಹಂಬ ಎಲ್ಲವು? ಹೋಗಿ ಹಂಬ ಕಡೆ ಹೊಕ್ಕಿ. ಇಲ್ಲಿ ನೋಡ್ದ, ನೋಡ್ತಿ? ಹಾಂ, ನೋಡು. ಹಂಬ ಎಲ್ಲವು ಬಾಬಾ? ಹಂಬ ಅದಾವು ಅಲ್ಲಿ? ಎಲ್ಲವು ಹಂಬ? ಒಂದು ಹಂಬ ಅದಾವು. ಹಂಬ ಹೋಗುನ್ ಬಾ. ಹಂಬ ಕಡೆ ಹೋಗುನ್ ಬಾ, ಹಂಬ ಕಡೆ. ಹಂಬ ಎಲ್ಲವು? ಬಂತು ನೋಡು, ಹಂಬ ಬಂತು ನೋಡು. ಬರಾಯ್ತು ನೋಡ್ದ. ಬಂತು ನೋಡು ಹಂಬ. ಬಂತು ಹಂಬ ಬಂತು. ಬಂತಿಲ್ಲ? ಎಲ್ಲಿ ಬಂತು? ಇಲ್ಲೊಂದು ಐತಿ ನೋಡ್ದ ಬಾಬಾ, ಇಲ್ಲೊಂದು ಐತಿ ನೋಡು ಹಂಬ. ಹೋಗಿ ಹಂಬ ಕಡೆ. ನೋಡಿ, ಇಲ್ಲೊಂದು ಬಂತು ನೋಡ್ದ ಹಂಬ. ಹಂಬ ಬಂತು. ಎಲ್ಲೈತಿ ಹಂಬ? ಹಂಬ ಎಲ್ಲೈತಿ? ಎಲ್ಲೈತಿ? ಕೈ ತೆಗಿಯದನ, ಕೈ ತೆಗಿ. ಹೊಕ್ಕಿ ಹಂಬ ಕಡೆ ಹೊಕ್ಕಿ. ಇಲ್ಲೊಂದು ಬಂತು, ಬಂತು ನೋಡಿ. ಹಂಗೆ ಮಾಡತ್ತಿ ಬಾಬಾ. ಹಂಬ ಬಂತು. ಇಲ್ಲಿ ನಾಯಿ ಬಂತು ನೋಡು ಬಾಬಾ, ನಾಯಿ ಬಂತು ನೋಡು, ನಾಯಿ ಬಂತು ನೋಡು. ನಾಯಿ, ನಾಯಿ ಹೆಂಗೆ ಹೋದ್ರು? ಇಲ್ಲೊಂದು ಬಂತು ನೋಡಿಪ್ಪ. ಆ ಹೆಂಗೆ ಓದೈತದ ಬಾಬಾ? ಹೆಂಗೆ ಓದಿರ್ತದ? ಹೆಂಗೆ ಓದಿರ್ತೈತದ? ಹೆಂಗೆ ಓದಿರ್ತೈತೆ ನಾಯಿ ಅದ? ಅಯ್ಯೋ, ಎಷ್ಟು ಬಂದು ನೋಡುದ ಅಲ್ಲಿ. ಬಂದು ನೋಡು ಹಂಬ. ಹಂಬ ಬಂದು.
ಎಲ್ಲಿ ಹೋಗುನು? ಹಂಬ ಕಡೆ ಹೋಗುನು. ಹೋಗಿ, ನೀನ ಹೋಗಿ ಹೋಗಿ. ಬಡಿತೈತಿ ನೋಡೋದು, ಹೋಗು. ಹಂಬ ಬಡಿತೈತಿ ನೀನ ಒಂದಕ್ಕೆ ಕುಗ್ತೈತಿ ನೋಡೋದು. ಬಾ ಬಾ, ಹೋಗುನ್ ಬಾ, ಹೋಗುನ್ ಬಾ. ಇನ್ನು ಕುಂಡ್ರು ಬಾ, ಕುಂಡ್ರು ಬಾ ಅಲ್ಲಿ. ಹೋಗುನು, ಹೋಗುನು, ಹೋಗುನು. ಹ್ಞೂ, ಹೆಂಗೆ ಉದುರ್ತೈತಿ ಅದು ಹಂಬ? ಹಂಬ ಹೆಂಗೆ ಉದುರ್ತೈತಿ? ಹೆಂಗೆ ಅಂತೈತಿಲ್ಲ? ಹೆಂಗೆ ಅಂತೈತಿ? ಹೆಂಗೆ ಅಂತೈತಿ? ಹೆಂಗಂತ ತೋರಿಸು. ಇನ್ನೊಮ್ಮೆ ತೋರಿಸು. ಹೆಂಗೆ ಹೆಂಗೆ ಉದುರ್ತೈತಿ ಅದ? ಹಾಂ, ಅಂತೈತಿಲ್ಲ ಅದ? ಹೆಂಗೆ ಉದುರ್ತೈತಿ? ಹಾಂ.